ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ದೇವಸ್ಥಾನಗಳನ್ನು ಕಳ್ಳತನ ಮಾಡುವ ಕುಖ್ಯಾತ ಅಂತಾರಾಜ್ಯ ಕಳ್ಳರ ಬಂಧನ. Karwar ನಗರದ ಕೋಡಿಬಾಗ್ ಸಾಯಿಕಟ್ಟಾದಲ್ಲಿರುವ ಶ್ರೀ ಸಾಯಿ ಮಂದಿರದಲ್ಲಿ ರಾತ್ರೋರಾತ್ರಿ ಬಾಗಿಲದ ಕೊಂಡಿ ಮುರಿದು ಒಳಪ್ರವೇಶಿಸಿ ಮೂರ್ತಿಯ ಮೇಲೆ ಇದ್ದ ಲಕ್ಷಾಂತರ ಬೆಲೆ ಬಾಳುವ ಬೆಳ್ಳಿಯ ಆಭರಣಗಳನ್ನು ಯಾರೋ ಕಳ್ಳರು ಏಪ್ರಿಲ್ 15ರಂದು ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ Karwar ಶಹರ ಪೊಲೀಸ್ ಠಾಣೆಯಲ್ಲಿ ಶ್ರೀ ಸಂತೋಷ್ ನಾಯ್ಕರವರು ನೀಡಿದ ದೂರಿನಂತೆ ಪ್ರಕರಣ ದಾಖಲಾಗಿ ಕೂಡಲೇ ಪೊಲೀಸರು ತನಿಖೆ ಕೈಗೊಂಡಿದ್ದು ಇರುತ್ತದೆ. ಸದರಿ ಪ್ರಕರಣವನ್ನು ಅತಿ ಗಂಭೀರ ಅಂತ ಪರಿಗಣಿಸಿ ಮಾನ್ಯ ಪೊಲೀಸ್ ಅಧೀಕ್ಷಕರು Karwarರವರು ಪ್ರಕರಣದ ಕುರಿತು ವಿವಿಧ ಆಯಾಮಗಳಲ್ಲಿ ಕುರುಹುಗಳನ್ನು ಸಂಗ್ರಹಿಸಲು ಮತ್ತು ಆರೋಪಿಗಳನ್ನು ಪತ್ತೆ ಮಾಡಲು 3 ತಂಡಗಳನ್ನು ರಚಿಸಿದ್ದರು. ಈ ನಿಟ್ಟಿನಲ್ಲಿ Karwar ಶಹರ ಪೊಲೀಸ್ ಠಾಣೆಯ ಆಗಿನ ಪ್ರಭಾರ ಪೊಲೀಸ್ ನಿರೀಕ್ಷಕರಾದ ಶ್ರೀ UH Satenahalli, Shri Ravindra Biradar police ಉಪನಿರೀಕ್ಷಕರ ತಂಡವು ಆರೋಪಿತರ ಬಗ್ಗೆ ಪ್ರತಿ ಹಂತದಲ್ಲೂ ಮಾಹಿತಿ ಸಂಗ್ರಹಿಸಿ ಕಾರವಾರದಿಂದ ಗೋವಾ, ನಂತರ ಮಧ್ಯಪ್ರದೇಶ, ಖೇಂಡವಾ ಹಾಗೂ ದೆಹಲಿ ಮತ್ತು ಹರಿಯಾಣ ರಾಜ್ಯದ ಫರೀದಾಬಾದ್ನಲ್ಲಿ ಮಾಹಿತಿ ಕಲೆ ಹಾಕಿ ಆರೋಪಿತರಾದ ಕುಲ್ವಂತ್ ಸಿಂಗ್ ರಾಜು, ತಂದೆ ಬಲವಂತ್ ಸಿಂಗ್, ಪ್ರಾಯ 40 ವರ್ಷ, ವೃತ್ತಿ ಆಟೋ ಚಾಲಕ, ಉತ್ತರಾಖಂಡ ರಾಜ್ಯದವನು. ರೇಷಮ್ ಸಿಂಗ್ ರಿಂಕು, ತಂದೆ ಠಾಕೂರ್ ಸಿಂಗ್, ಪ್ರಾಯ 34 ವರ್ಷ, ವೃತ್ತಿ ಕೃಷಿಕ, ಉತ್ತರಾಖಂಡ ರಾಜ್ಯದವನು. ತ್ರಿಲೋಕ್ ಸಿಂಗ್, ತಂದೆ ತೀರತ್ ಸಿಂಗ್, ಪ್ರಾಯ 32 ವರ್ಷ, ವೃತ್ತಿ ಆಟೋ ಚಾಲಕ, ಉತ್ತರ ಪ್ರದೇಶ್. ಇವರನ್ನು ದಸ್ತಗಿರಿ ಮಾಡಿ ಇವರಿಂದ ಕೃತ್ಯಕ್ಕೆ ಉಪಯೋಗಿಸಿದ ವಸ್ತುಗಳನ್ನು ಹಾಗೂ ಮೂರ್ತಿಯ ಮೇಲಿನ ಕಳುವಾದ 6 ಕೆಜಿ ಬೆಳ್ಳಿಯ ಛತ್ರಿ, 5,50,000 ರೂಪಾಯಿ ಮೌಲ್ಯದ ಆಭರಣವನ್ನು ಜಪ್ತುಪಡಿಸಿಕೊಂಡಿರುತ್ತಾರೆ. ಸದರಿ ಆಸಾಮಿಗಳು ದೇಶದ ವಿವಿಧ ರಾಜ್ಯಗಳಲ್ಲಿ, ಅದರಲ್ಲೂ ಹರಿಯಾಣ, ಪಂಜಾಬ್, ದೆಹಲಿ, ಉತ್ತರಾಖಂಡ, ಹಿಮಾಚಲ ಪ್ರದೇಶ್, ಚಂಡೀಗಢ ಮತ್ತು ದೆಹಲಿ, ಉತ್ತರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯದ ಪ್ರಮುಖ ನಗರಗಳಲ್ಲಿರುವ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಹಾಗೂ ಅಂಗಡಿಗಳಲ್ಲಿ ಕಳ್ಳತನ ಮಾಡುವ ಅಂತಾರಾಜ್ಯ ಕುಖ್ಯಾತ ಕಳ್ಳರ ತಂಡವಾಗಿರುತ್ತದೆ. ಈ ಪ್ರಕರಣವನ್ನು ಭೇದಿಸಲು ಶ್ರೀ ನಾರಾಯಣ ಎಂ IPS ಮಾನ್ಯ ಪೊಲೀಸ್ ಅಧೀಕ್ಷಕರು, ಉತ್ತರ ಕನ್ನಡ ಜಿಲ್ಲೆ Karwar, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಕೃಷ್ಣಮೂರ್ತಿ ಹಾಗೂ ಶ್ರೀ ಜಗದೀಶ್ ಎಂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು Karwar, Shri SV Girish police ಉಪಾಧೀಕ್ಷಕರು Karwar ಉಪವಿಭಾಗರವರ ಮಾರ್ಗದರ್ಶನ ನೀಡಿದ್ದರು.
ಅದರಂತೆ ಶ್ರೀ ರಮೇಶ್ ಶಂಭೂಗಾರ್ ಪೊಲೀಸ್ ನಿರೀಕ್ಷಕರು ಮತ್ತು ಶ್ರೀ UH ಸಾತಿನಹಳ್ಳಿ ಹಾಗೂ ನಿಸ್ತಂತು ವಿಭಾಗದ ಪೊಲೀಸ್ ನಿರೀಕ್ಷಕರಾದ ಶ್ರೀ ಸತೀಶ್ ಕುಮಾರ್ ಕೆವಿ ಮತ್ತು ಬೆರಳು ಮುದ್ರೆ ಘಟಕದ ಪೊಲೀಸ್ ನಿರೀಕ್ಷಕರಾದ ಶ್ರೀ ರಾಘವೇಂದ್ರ ನಾಯ್ಕ್, ಸಿಬ್ಬಂದಿಯವರಾದ PT Subrahmanya, Lingajja D ಮತ್ತು ಪೊಲೀಸ್ ಉಪನಿರೀಕ್ಷಕರಾದ ಶ್ರೀ ರವೀಂದ್ರ ಬಿರಾದಾರ್, ಮಂಜುನಾಥ್ ಪಾಟೀಲ್, ಕುಮಾರ್ ಕಾಂಬ್ಳೆ ಮತ್ತು ಸಿಬ್ಬಂದಿಯವರಾದ ಸೂರಜ್ ಕೊಠಾರ್ಕರ್, ಹಸನ್ ಕುಟ್ಟಿ, ಗಿರೀಶಯ್ಯ MS, Rajesh Nayak, Arjun Desai ಮತ್ತು ಮಸಾಬ್ ಪತ್ತೆ ಖಾನ್, ಪ್ರಕಾಶ್ ದಂಡಪ್ಪನವರ್, ಪ್ರತಾಪ್ ಕುಮಾರ್ ಎಂ ಮತ್ತು ಸಿಡಿಆರ್ ವಿಭಾಗದ ಶ್ರೀ ಬಬನ್ ಕದಂ ಮತ್ತು ಉದಯ್ ಗುಣ್ಗಾ ರವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ಸದರಿ ತಂಡದ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು, ಉತ್ತರ ಕನ್ನಡ ಜಿಲ್ಲೆ ಕಾರವಾರರವರು ಶ್ಲಾಘಿಸಿ ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ.